ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನ ದ್ವಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕನ್ನಡ ವರ್ಣಮಾಲೆ, ಇವುಗಳಲ್ಲಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು, ನಂತರ ಸ್ವರಗಳ ವಿಚಾರ, ವ್ಯಂಜನಾಕ್ಷರಗಳು, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು ಅಂದರೆ ಒತ್ತಾಕ್ಷರಗಳು ಮತ್ತು ಅಕ್ಷರಗಳ ಹುಟ್ಟುವ ಸ್ಥಾನ ಇವುಗಳ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ಇವುಗಳ ಸಾರಾಂಶಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕನ್ನಡ ವರ್ಣಮಾಲೆ. ನಾವು ಮಾತನಾಡುವ ಮಾತುಗಳೆಲ್ಲ ವಾಕ್ಯಗಳಾಗಿರುತ್ತವೆ. ವಾಕ್ಯಗಳು ಪದಗಳಿಂದ ಕೂಡಿರುತ್ತದೆ. ಪದಗಳು ಅಕ್ಷರಗಳಿಂದ ಕೂಡಿರುತ್ತವೆ. ನಾನು ಪಾಠಶಾಲೆಗೆ ಹೋಗಿ ಬಂದೆನು. ಈ ವಾಕ್ಯದಲ್ಲಿ ನಾನು ಪಾಠಶಾಲೆಗೆ ಹೋಗಿ ಬಂದೆನು ಹೀಗೆ ನಾಲ್ಕು ಪದಗಳಿವೆ. ಒಂದೊಂದು ಪದದಲ್ಲೂ ಅನೇಕ ಅಕ್ಷರಗಳಿವೆ. ನಾನು ಎಂಬಲ್ಲಿ ನ, ಅ, ನ, ಉ ಎಂಬ ಬೇರೆ ಬೇರೆ ಅಕ್ಷರಗಳಿವೆ. ನಾವು ಕನ್ನಡ ಭಾಷೆಯನ್ನು ಮಾತನಾಡುವಾಗ ಇಂಥ 50 ಅಕ್ಷರಗಳನ್ನು ಬಳಸುತ್ತೇವೆ. ಕನ್ನಡದ ಈ 50 ಅಕ್ಷರಗಳ ಮಾಲೆಗೆ ವರ್ಣಮಾಲೆ ಅಥವಾ ಅಕ್ಷರಮಾಲೆ ಎನ್ನುತ್ತೇವೆ. ಪಾಠಶಾಲೆ ಎಂಬ ಪದದಲ್ಲಿ ಎಷ್ಟು ಅಕ್ಷರಗಳಿವೆ ಎಂಬುದನ್ನು ಈಗ ನೋಡೋಣ. ಪ, ಅ, ಟ, ಅ, ಶ, ಆ, ಲ, ಎ ಹೀಗೆ 8 ಅಕ್ಷರಗಳು ಈ ಪದದಲ್ಲಿ ಇದ್ದ ಹಾಗಾಯಿತು. ಪ, ಟ, ಶ, ಲ ಹೀಗೆ ಈ ನಾಲ್ಕು ಅಕ್ಷರಗಳನ್ನು ಅವುಗಳ ಮುಂದೆ ಇರುವ ಆ, ಅ, ಆ, ಎ ಎಂಬ ಈ ನಾಲ್ಕು ಅಕ್ಷರಗಳನ್ನು ಉಚ್ಚಾರ ಮಾಡಿದಂತೆ ಸುಲಭವಾಗಿ ಉಚ್ಚಾರ ಮಾಡಲಾಗುವುದಿಲ್ಲ. ಇವುಗಳನ್ನು ಉಚ್ಚಾರ ಮಾಡಲು ಮುಂದೆ ಆ, ಇ, ಎ ಇತ್ಯಾದಿ ಸ್ವರಗಳು ಬೇಕೇ ಬೇಕು ಅಥವಾ ಹಿಂದಾದರೂ ಸ್ವರಗಳಿರಬೇಕು. ಹೇಗೆಂದರೆ ಪ ಇದರ ಹಿಂದೆ ಆ ಸ್ವರವಿದ್ದರೆ ಆಪ್ ಎನ್ನಬಹುದು, ಮುಂದೆ ಇದ್ದರೆ ಪ ಎನ್ನಬಹುದು. ಅದಿಲ್ಲದೆ ಪ, ಟ, ಶ, ಲ ಹೀಗೆ ಬರೆದರೆ ಶಬ್ದವೂ ಆಗುವುದಿಲ್ಲ, ಉಚ್ಚಾರ ಮಾಡಲು ಆಗುವುದಿಲ್ಲ. ಆ, ಇ, ಎ, ಓ ಇಂಥ ಅಕ್ಷರಗಳನ್ನಾದರೂ ಸ್ವತಂತ್ರವಾಗಿ ಉಚ್ಚಾರ ಮಾಡಬಹುದು. ಆದ್ದರಿಂದ ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರವನ್ನು ಸ್ವರಗಳೆಂದು ಕರೆಯುವರು. ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರವನ್ನು ವ್ಯಂಜನಗಳೆಂದು ಕರೆಯುತ್ತೇವೆ. ಈ ಸ್ವರ ವ್ಯಂಜನಗಳಲ್ಲದೆ ಇನ್ನೊಂದು ಬಗೆಯ ಅಕ್ಷರಗಳಿವೆ, ಅವುಗಳನ್ನು ನೋಡಿರಿ. ಸ್ವರಗಳ ಮುಂದೆ ಬರೆದು ಉಚ್ಚರಿಸಲಾಗುವ ಅನುಸ್ವಾರ ವಿಸರ್ಗಗಳಿಗೆ ಯೋಗವಾಹಗಳು ಎಂದು ಹೆಸರು. ಒಂದನೇದಾಗಿ ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಎಂದು ಮೂರು ಭಾಗಗಳಾಗಿ ಮಾಡಬಹುದು. ಹಾಗಾದರೆ ಅವು ಯಾವುವು ಎಂಬುದನ್ನು ಕ್ರಮವಾಗಿ ತಿಳಿಯೋಣ.
ಒಂದನೇದಾಗಿ ಸ್ವರಗಳು. ಒಟ್ಟು ಸ್ವರಗಳು 14. ಅ, ಆ, ಇ, ಈ, ಉ, ಊ, ಋ, ರು, A, A, I, O, O, ಔ. ಅನುಸ್ವಾರ ವಿಸರ್ಗಗಳನ್ನು ವ್ಯಂಜನಾಕ್ಷರಗಳ ಮುಂದೆಯೂ ಬರೆದು ಉಚ್ಚರಿಸಬಹುದು. ಇಂಥ ಉಚ್ಚಾರ ರೂಢಿಯಲ್ಲಿಲ್ಲ. ವೇದ ಉಪನಿಷತ್ತುಗಳಲ್ಲಿ ಮಾತ್ರ ಉಂಟು. ಋ ಎಂಬ ಸ್ವರದಿಂದ ಕೂಡಿದ ಶಬ್ದಗಳು ಕನ್ನಡದ ಮಾತುಗಳಲ್ಲಿ ಬರುವುದೇ ಇಲ್ಲವಾದ್ದರಿಂದ ಇದನ್ನು ಕೈಬಿಟ್ಟರೂ ಹಾನಿಯಿಲ್ಲ. ಆಗ ಒಟ್ಟು ಅಕ್ಷರಗಳ ಸಂಖ್ಯೆಯು 50ಕ್ಕೆ ಪ್ರತಿಯಾಗಿ 49 ಆಗುವುದು. ಆದರೆ 50 ಅಕ್ಷರಗಳೆಂದು ಋಕಾರವನ್ನು ವರ್ಣಮಾಲೆಯಲ್ಲಿ ಸೇರಿಸಿ ಹೇಳುವುದು ವಾಡಿಕೆ. ನಂತರ ವ್ಯಂಜನಗಳು. ವ್ಯಂಜನಗಳನ್ನು ನೀವು ಇಲ್ಲಿ ನೋಡಬಹುದು. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಕ, ಖ, ಗ, ಘ, ಞ, ಚ, ಛ, ಜ, ಝ, ಞ, ಟ, ಠ, ಡ, ಢ, ಣ, ತ, ಥ, the, ಧ, ನ, ಪ, ಫ, ಪ, ಫ, ಮ, ಯ, ರ, ಲ, ವ, ಶ, ಷ, ಷ, ಅ, ಳ. ಇಲ್ಲಿ 9. ನಂತರ ಯೋಗವಾಹಗಳು. ಅನುಸ್ವಾರ ನಿಸರ್ಗ. 14 ಸ್ವರಗಳು, 34 ವ್ಯಂಜನಗಳು, 2 ಯೋಗವಾಹಗಳು. ಒಟ್ಟು 50 ಅಕ್ಷರಗಳು ಕನ್ನಡ ಭಾಷೆಯಲ್ಲಿ ಇವೆ. ಇದಕ್ಕೆ ಕನ್ನಡ ವರ್ಣಮಾಲೆ ಎನ್ನುವರು. ಸ್ವರಗಳ ವಿಚಾರ. ಮೇಲೆ ಹೇಳಿದ 14 ಸ್ವರಗಳಲ್ಲಿ ಅ, ಇ, ಉ, ಋ, ಎ, ಓ ಈ 6 ಸ್ವರಗಳು ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುತ್ತೇವೆ. ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವ ಸ್ವರಗಳೆನ್ನುವರು. ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸುವ ಆ, ಇ, ಉ, ಋ, ಎ, I, O, ಔ ಈ 8 ಸ್ವರಗಳನ್ನು ದೀರ್ಘ ಸ್ವರಗಳೆನ್ನುವರು. ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಲ್ಲವೂ ಪ್ಲುತ ಸ್ವರಗಳೆನ್ನುವರು. ಮೂರು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳೆಲ್ಲವೂ ಪ್ಲುತಸ್ವರಗಳೆನಿಸುವುವು. ಉದಾಹರಣೆಗೆ ಅಕ್ಕ, ಇಲ್ಲಿ ನೋಡು, ಅಮ್ಮ, ನನಗೆ ಹಾಲು, ದೇವರೇ ರಕ್ಷಿಸು. ಇಲ್ಲಿ 3 ಎಂದು ಗುರುತು ಮಾಡಿರುವ ಸ್ವರಗಳೆಲ್ಲ ಪ್ಲುತಗಳು. ಹೀಗೆ ಮೇಲೆ ವಿವರಿಸಿದಂತೆ ಸ್ವರಗಳಲ್ಲಿ ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರಗಳೆಂದು ಮೂರು ರೀತಿ ಇದೆ. ವ್ಯಂಜನಾಕ್ಷರಗಳು. ಮೇಲೆ ಹೇಳಿದ 34 ವ್ಯಂಜನಗಳಲ್ಲಿ ಮೊದಲಿನ 25 ವ್ಯಂಜನಗಳು ಅಂದರೆ ಕ ಕಾರದಿಂದ ಮಕಾರದವರೆಗಿನ ವ್ಯಂಜನಗಳನ್ನು ಐದೈದರ ವರ್ಗಗಳನ್ನಾಗಿ ಬರೆಯುತ್ತೇವೆ. ಆದ್ದರಿಂದ ಇವುಗಳನ್ನು ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತೇವೆ. ಈ ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಎಂಬ ಮೂರು ರೀತಿಯ ಅಕ್ಷರಗಳಿವೆ. ಅವುಗಳನ್ನು ಕೆಳಗೆ ನೋಡಿರಿ. ಕ, ಛ, ಠ, ತ, ಫ ಇವು ಅಲ್ಪಪ್ರಾಣವಾಗಿದೆ. ಖ, ಛ, ಠ, ಥ, ಫ ಇವು ಮಹಾಪ್ರಾಣವಾಗಿವೆ. ಗ, ಜ, ಡ, ದ, ಬ ಇವು ಅಲ್ಪಪ್ರಾಣ. ಖ, ಜ, ಢ, ಧ, ಬ ಇವು ಮಹಾಪ್ರಾಣ. ಅನುನಾಸಿಕ ಞ, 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 ಣ, ಮ. ಅಲ್ಪಪ್ರಾಣ ಪ್ರತಿಯೊಂದು ವರ್ಗದ ಒಂದನೆಯ ಎರಡನೆಯ ವ್ಯಂಜನಗಳು ಅಲ್ಪಪ್ರಾಣಗಳು. ಮಹಾಪ್ರಾಣ ಪ್ರತಿಯೊಂದು ವರ್ಗದ ಎರಡನೆಯ ನಾಲ್ಕನೆಯ ವ್ಯಂಜನಗಳು ಮಹಾಪ್ರಾಣಗಳು. ಅನುನಾಸಿಕ ಪ್ರತಿಯೊಂದು ವರ್ಗದ ಐದನೆಯ ವ್ಯಂಜನವು ಅನುನಾಸಿಕವೆನಿಸುವುದು. ಇವುಗಳ ಉಚ್ಚಾರಣೆಗೆ ಮೂಗಿನ ಸಹಾಯವು ಬೇಕಾಗುವುದರಿಂದ ಇದನ್ನು ಅನುನಾಸಿಕವೆನ್ನುತ್ತೇವೆ. ಮೇಲಿನ ಈ 25 ಅಕ್ಷರಗಳನ್ನು ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗಗಳೆಂದು ವಿಭಾಗಿಸಿ ವರ್ಗಾಕ್ಷರಗಳೆಂದು ಹೆಸರಿಟ್ಟರೆ ಯ, ರ, ಲ, ವ, ಶ, ಷ, ಶ, ಹ, ಳ ಈ 9 ಅಕ್ಷರಗಳನ್ನು ಯಾವ ವರ್ಗವೂ ಇಲ್ಲದೆ ಹೇಳುತ್ತೇವೆ. ವರ್ಗದ ವ್ಯವಸ್ಥೆ ಇವಕ್ಕೆ ಇಲ್ಲದೆ ಇರುವುದರಿಂದ ಇವುಗಳನ್ನು ಅವರ್ಗೀಯ ವ್ಯಂಜನಗಳೆನಿಸುವುದು. ಯಕಾರದಿಂದ ಳಕಾರದವರೆಗೆ 9 ವ್ಯಂಜನಗಳನ್ನು ಅವರ್ಗೀಯ ವ್ಯಂಜನಗಳೆನಿಸುವುವು. ನಾಲ್ಕನೇದಾಗಿ ಗುಣಿತಾಕ್ಷರಗಳು. ವ್ಯಂಜನಾಕ್ಷರಗಳನ್ನು ದ, ವ, ರ ಹೀಗೆ ಬರೆದು ಅರ್ಥವತ್ತಾದ ಶಬ್ದಗಳನ್ನು ಮಾಡಲಾಗುವುದೇ ಇಲ್ಲ. ಅವುಗಳಿಗೆ ಸ್ವರಗಳು ಸೇರಿಸಲೇಬೇಕು. The plus A they, ವ ಪ್ಲಸ್ ಅ ವ, ರ ಪ್ಲಸ್ ಉ ರು ಹೀಗೆ ಸ್ವರಗಳನ್ನು ಸೇರಿಸಿ ಮೇಲೆಯೇ ದೇವರು ಎಂದು ಉಚ್ಚಾರ ಮಾಡಲು ಬರುತ್ತವೆ. ಅಥವಾ ಹೀಗೆ ಸ್ವರವಿದ್ದರೆ ಅದ್, ಅರ್ ಎನ್ನಬಹುದು. ಈ ವಿಷಯವನ್ನು ಹಿಂದೆ ತಿಳಿಸಿದೆ. ದೇವರು ಎಂದಾಗ ಅದರಲ್ಲಿರುವ the, A, ವ, ಅ, ರ, ಉ ವ್ಯಂಜನ ಸ್ವರಗಳನ್ನು ಬಿಡಿಬಿಡಿಯಾಗಿ ಬರೆಯುವುದಿಲ್ಲ. ವ್ಯಂಜನದಲ್ಲಿ ಸ್ವರವನ್ನು ಸೇರಿಸಿ ಒಂದು ಹೊಸ ಆಕಾರದ ಅಕ್ಷರವನ್ನು ಮಾಡಿ ಬರೆಯುತ್ತೇವೆ. ಕೆಳಗೆ ಕೊಟ್ಟಿರುವ ಪಟ್ಟಿಯನ್ನು ನೋಡಿರಿ.
ಇದರಂತೆ ಎಲ್ಲ ಸ್ವರಗಳನ್ನು 34 ವ್ಯಂಜನಗಳಲ್ಲಿಯೂ ಸೇರಿಸಿ ಹೊಸ ಆಕಾರದ ಅಕ್ಷರಗಳನ್ನು ಮಾಡಿಕೊಳ್ಳುತ್ತೇವೆ. ಇವೇ ಗುಣಿತಾಕ್ಷರಗಳೆಂದು ಕರೆಯಿಸಿಕೊಳ್ಳುತ್ತವೆ. ವ್ಯಂಜನಗಳಿಗೆ ಸ್ವರಗಳು ಸೇರಿ ಗುಣಿತಾಕ್ಷರವೆನಿಸುವುವು. ಐದನೇದಾಗಿ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು. ಅಕ್ಕ ಎಂಬ ಶಬ್ದದಲ್ಲಿ ಯಾವ ಯಾವ ಅಕ್ಷರಗಳಿವೆ ಎಂಬುದನ್ನು ನೋಡಿರಿ. ಅ ಪ್ಲಸ್ ಕ ಪ್ಲಸ್ ಕ ಪ್ಲಸ್ ಅ, ಹೀಗೆ ನಾಲ್ಕು ಅಕ್ಷರಗಳು ಕೂಡಿ ಅಕ್ಕ ಶಬ್ದವಾಗಿದೆಯಲ್ಲವೇ? ಇದರ ಹಾಗೆಯೇ ಅಣ್ಣ ಎಂಬಲ್ಲಿ ಅ ಪ್ಲಸ್ ಣ ಪ್ಲಸ್ ಣ ಪ್ಲಸ್ ಅ ಎಂಬ ನಾಲ್ಕಕ್ಷರಗಳು ಸೇರಿ ಅಣ್ಣ ಶಬ್ದವಾಗಿದೆ. ಕ ಎಂದರೆ ಕ ಪ್ಲಸ್ ಕ ಪ್ಲಸ್ ಅ, ಣ ಎಂದರೆ ಣ ಪ್ಲಸ್ ಣ ಪ್ಲಸ್ ಅ. ಇಲ್ಲಿ ಎರಡೆರಡು ವ್ಯಂಜನಗಳು ಸೇರಿಕೊಂಡು ಒಂದಕ್ಷರವಾಗಿದೆ. ಈ ಎರಡೂ ವ್ಯಂಜನಗಳು ಒಂದೇ ಜಾತಿಯವು ಎಂದರೆ ಸಜಾತೀಯ ವ್ಯಂಜನ. ಒಂದೇ ಜಾತಿಯ ಅಥವಾ ಸಜಾತಿಯ ಎರಡು ವ್ಯಂಜನಗಳು ಸೇರಿ ಆಗುವ ಅಕ್ಷರವು ಸಜಾತೀಯ ಸಂಯುಕ್ತಾಕ್ಷರವೆನಿಸುವುದು. ಇದಕ್ಕೆ ದ್ವಿತ್ವವೆಂಬ ಹೆಸರು. ಉದಾಹರಣೆಗೆ ಅಕ್ಕ ಕ ಪ್ಲಸ್ ಕ, ಅಣ್ಣ ಣ ಪ್ಲಸ್ ಣ, ಅಜ್ಜ ಜ ಪ್ಲಸ್ ಜ, ಕೆಟ್ಟು ಟ ಪ್ಲಸ್ ಟ, ಹುತ್ತ ತ ಪ್ಲಸ್ ತ. ಭಕ್ತ ಎಂಬ ಶಬ್ದದಲ್ಲಿ ಬ ಪ್ಲಸ್ ಅ ಪ್ಲಸ್ ಕ ಪ್ಲಸ್ ತ ಪ್ಲಸ್ ಅ ಎಂಬ ಐದು ಅಕ್ಷರಗಳಿವೆ. ಅಷ್ಟು ಎಂಬ ಶಬ್ದದಲ್ಲಿ ಅ ಪ್ಲಸ್ ಶ ಪ್ಲಸ್ ಟ ಪ್ಲಸ್ ಉ ಎಂಬ ನಾಲ್ಕು ಅಕ್ಷರಗಳಿವೆ. ಸ್ತ್ರೀ ಎಂಬ ಶಬ್ದದಲ್ಲಿ ಸ ಪ್ಲಸ್ ತ ಪ್ಲಸ್ ರ ಪ್ಲಸ್ ಇ ಎಂಬ ನಾಲ್ಕು ಅಕ್ಷರಗಳಿವೆ. ಮೇಲಿನ ಈ ಉದಾಹರಣೆಯಲ್ಲಿ ಎರಡೆರಡು ಮೂರು ಮೂರು ವ್ಯಂಜನಗಳು ಸೇರಿ ಒಂದೊಂದು ಅಕ್ಷರಗಳಾಗಿವೆ. ಆದರೆ ಹೀಗೆ ಇಲ್ಲಿ ಸೇರುವ ವ್ಯಂಜನಗಳು ಬೇರೆ ಬೇರೆ ಜಾತಿಯವು ಎಂದರೆ ವಿಜಾತೀಯ ವ್ಯಂಜನಗಳು. ಟು ಎಂಬುದು ಶ ಪ್ಲಸ್ ಟ ಎಂಬ ವ್ಯಂಜನಗಳಿಂದಲೂ, ಕ್ತ ಎಂಬುದು ಕ ಪ್ಲಸ್ ತ ಎಂಬ ವ್ಯಂಜನಗಳಿಂದಲೂ, ಸ್ತ್ರೀ ಎಂಬುದು ಸ ಪ್ಲಸ್ ತ ಪ್ಲಸ್ ರ ಎಂಬ ವ್ಯಂಜನಗಳಿಂದ ಸೇರಿ ಆಗಿರುವ ಸಂಯುಕ್ತಾಕ್ಷರವಾಗಿದೆ. ಬೇರೆ ಬೇರೆ ಜಾತಿಯ ಎರಡು ಅಥವಾ ಹೆಚ್ಚು ವ್ಯಂಜನಗಳು ಸೇರಿ ಆಗುವ ಅಕ್ಷರಕ್ಕೆ ವಿಜಾತೀಯ ಸಂಯುಕ್ತಾಕ್ಷರ ಎನ್ನುತ್ತಾರೆ. ಉದಾಹರಣೆಗೆ ವಸ್ತ್ರ, ಅಕ್ಷರ, ಜ್ಞಾನ, ಸ್ವಾರ್ಥ, ಶಕ್ತಿ ಇವುಗಳನ್ನು ನೀವು ಇಲ್ಲಿ ನೋಡಬಹುದು. ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಇದುವರೆಗೆ 50 ಅಕ್ಷರಗಳ ಬಗೆಗೆ ವಿವರವಾಗಿ ತಿಳಿದಿದ್ದೀರಿ. ಈ ಅಕ್ಷರಗಳೆಲ್ಲ ಹೊಕ್ಕಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟ ಶಬ್ದವು ಗಂಟಲು, ದವಡೆ, ಮೂರ್ಧ, ತುಟಿ, ಹಲ್ಲು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗುತ್ತವೆ. ಹಾಗಾದರೆ ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಎಂಬ ಬಗೆಗೆ ಈ ಕೆಳಗಿನ ವಿವರಣೆಯನ್ನು ನೋಡಿರಿ. ಒಂದನೇದಾಗಿ ಅ, ಆ, ಕ, ಖ, ಗ, ಘ, ಞ, ಹ ಮತ್ತು ವಿಸರ್ಗ. ಇವು ಕಂಠದಲ್ಲಿ ಹುಟ್ಟುತ್ತವಾದ್ದರಿಂದ ಇವನ್ನು ಕಂಠ್ಯವರ್ಣಗಳೆನ್ನುತ್ತಾರೆ. ಇ, ಈ, ಚ, ಛ, ಜ, ಝ, ಞ, ಯ, ಶ ಇವುಗಳು ತಾಲುವಿನ ಅಂದರೆ ದವಡೆಯ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವುಗಳನ್ನು ತಾಲ್ವಕ್ಷರ ಎನ್ನುತ್ತಾರೆ. ರು, ಋ, ಟ, ಠ, ಡ, ಢ, ಣ, ರ, ಶ ಅಕ್ಷರಗಳು ನಾಲಿಗೆಯ ಮೇಲ್ಭಾಗದ ಮೂರ್ಧವೆಂಬುದರ ಸಹಾಯದಿಂದ ಹುಟ್ಟುತ್ತವೆ. ಆದ್ದರಿಂದ ಇವು ಮೂರ್ಧನ್ಯಗಳೆನಿಸುವುದು. ಥ, ತ, ಧ, ಧ, ನ, ಲ, ಸ ಅಕ್ಷರಗಳು ಹಲ್ಲುಗಳ ಸಹಾಯದಿಂದ ಹುಟ್ಟುವತ್ತಾದ್ದರಿಂದ ಇವು ದಂತ್ಯವರ್ಣಗಳೆನಿಸುವುದು. ಉ, ಊ, ಪ, ಫ, ಬ, ಭ, ಮ ಅಕ್ಷರಗಳು ತುಟಿಯ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವನ್ನು ಓಷ್ಠ್ಯವರ್ಣಗಳೆನ್ನುವರು. ಞ, ಞ, ಣ, ನ, ಮ ವರ್ಣಗಳು ನಾಸಿಕದ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವು ನಾಸಿಕಗಳು ಎನಿಸುವುವು. ಏಳನೇದಾಗಿ ಎ, ಏ, I ಅಕ್ಷರಗಳು ಹುಟ್ಟಲು ಕಂಠ ಮತ್ತು ತಾಲು ಅಥವಾ ದವಡೆಯ ಎರಡರ ಸಹಾಯ ಬೇಕಾಗುವುದರಿಂದ ಇವು ಕಂಠತಾಲು ಅಕ್ಷರವೆನಿಸುವುವು. ಒ, ಓ, ಔ ಅಕ್ಷರಗಳು ಕಂಠ ಮತ್ತು ತುಟಿಗಳೆರಡರ ಸಹಾಯದಿಂದ ಹುಟ್ಟುವತ್ತಾದ್ದರಿಂದ ಇವು ಕಂಠೋಷ್ಠ್ಯ ವರ್ಣಗಳೆನಿಸುತ್ತದೆ. ವ ಎಂಬ ಅಕ್ಷರವು ಹಲ್ಲು ಮತ್ತು ತುಟಿಗಳೆರಡರ ಸಹಾಯದಿಂದ ಹುಟ್ಟುತ್ತರಾದ್ದರಿಂದ ಇದು ದಂತೋಷ್ಠ್ಯ ವರ್ಣಗಳೆನಿಸುವುದು. ಕೊನೆಯದಾಗಿ ಅನುಸ್ವಾರವು ಕಂಠ ಮತ್ತು ನಾಸಿಕದ ಸಹಾಯದಿಂದ ಹುಟ್ಟುತ್ತಾದ್ದರಿಂದ ಇವು ಕಂಠನಾಸಿಕ ವರ್ಣವೆನಿಸುವುದು. ಈ ರೀತಿಯಲ್ಲಿ ಅಕ್ಷರಗಳು ಹುಟ್ಟುವ ರೀತಿಯನ್ನು ವ್ಯವಸ್ಥೆಗೊಳಿಸಿದ್ದಾರೆ. ಕೊನೆಯದಾಗಿ ಸಾರಾಂಶ. ಇದುವರೆಗೆ ವ್ಯಾಕರಣವನ್ನು ಓದುವವರು ತಿಳಿಯಬೇಕಾದ ಕೆಲವು ಸಂಜ್ಞೆಗಳನ್ನು ವಿವರಿಸಲಾಯಿತು. ಇದರಲ್ಲಿ ಸ್ವರ, ವ್ಯಂಜನ, ಯೋಗವಾಹ ಎಂಬ 5 ಅಕ್ಷರಗಳ ಬಗೆಗೂ, ಸ್ವರಗಳಲ್ಲಿ ಹ್ರಸ್ವ, ದೀರ್ಘ, ಪ್ಲುತಗಳ ಬಗೆಗೂ, ವ್ಯಂಜನಗಳಲ್ಲಿ ವರ್ಗೀಯ, ಅವರ್ಗೀಯ ವ್ಯಂಜನಗಳೆಂದರೇನು, ವರ್ಗೀಯ ವ್ಯಂಜನಗಳಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳೆಂದರಾವುವು, ಗುಣಿತಾಕ್ಷರ, ಸಜಾತೀಯ, ವಿಜಾತೀಯ, ಸಂಯುಕ್ತಾಕ್ಷರಗಳೆಂದರೇನು, ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಇತ್ಯಾದಿ ಅಂಶಗಳ ಬಗೆಗೂ ವಿವರವಾಗಿ ಹೇಳಲಾಯಿತು. ಎಲ್ಲ ಅಂಶಗಳನ್ನು ಮುಂದಿನ ಪುಟದಲ್ಲಿ ಸೂಚಿಸಿರುವ ಗೆರೆಗಳ ಸಹಾಯದಿಂದ ಸಂಕ್ಷಿಪ್ತವಾಗಿ ತಿಳಿಯಬಹುದು. ಇವಿಷ್ಟು ಕನ್ನಡ ವರ್ಣಮಾಲೆ, ಸ್ವರ, ವ್ಯಂಜನ ಯೋಗವಾಹ, ಸ್ವರ ವಿಚಾರ, ವ್ಯಂಜನಾಕ್ಷರಗಳು, ಗುಣಿತಾಕ್ಷರಗಳು, ಸಂಯುಕ್ತಾಕ್ಷರಗಳು, ಅಕ್ಷರಗಳ ಹುಟ್ಟುವ ಸ್ಥಾನ ಇವುಗಳ ಬಗ್ಗೆ ಮತ್ತು ಇವುಗಳ ಸಾರಾಂಶಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.